ಬೆಂಗಳೂರು ಸಿಂಬಲ್ ಅದು ಅರ್ಥ ಆಗ್ತದೆ.
ಬಾ ಮೇಘನ.
ಗೆಳೆಯರೇ, ಈ ಒಂದು ಗೋಪುರ ನೋಡ್ಬೋದು, ಕೆಂಪೇಗೌಡ ಗೋಪುರ. ಬೆಂಗಳೂರಿನಾದ್ಯಂತ ಇಂತಹ ಗೋಪುರಗಳನ್ನ ನಾವು ಕೆಲವು ದಿಕ್ಕು ದಿಕ್ಕಿಗೂ ನೋಡ್ಬೋದು. ಇವ್ರು ಬೇಡ, ಇದು ಚಿಕ್ಕ ಮೆಟ್ಲು.
ಇಲ್ಲಿ.
ಹಾಂ.
ಈ ಕಡೆ ಬಾ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಬರ್ರಪ್ಪ ನೀನ್ ಈ ಕಡೆ.
ನೋಡ್ದೆ ಇಲ್ಲಿ ಬಾ, ನಿಧಾನಕ್ಕೆ ಬಾ.
ನಿಂತ್ಕೊಳ್ಳಿ. ಬರ್ತಾ.
ಭತ್ತ ಬೆಳೆದಂಗೆ, ಭತ್ತ ಬೆಳೆದಂಗೆ.
ಪೂಜಾ, ಮನು, ಹರೀಶ್, ದೀಪ, ಚಂದ್ರು, ಖುಷಿ.
ಎಲ್ಲಿ? ನಂದುನಾ? ದೀಪ, ನಂದು.
ಹುಳಿ.
ಇಲ್ಲ, ಪೂಜಾ, ಮನು, ಹರ್ಷ.
ಭಾಗ್ಯಕ್ಕ ನೋಡಿ.
ಅಲ್ಲಿ ಶಾಸನ ಆಯ್ತಾ?
ಅದೇ ಕೆಲವೊಂದು ಸರಿ ಇಂಥದ್ರ ಮೇಲೆ ಬಂಡೆಗಳು ಎಲ್ಲಪ್ಪ.
ಅಲ್ಲ ಕಲ್ಲು ನೋಡಿ. ಅಲ್ಲ, ಕಲ್ಲು ಹುಷಾರಾಗಿ ನೋಡ್ಕೊಂಡು.
ಬಂಡೆ ಮೇಲೂ ಕೂಡ ಒಂದೊಂದು ಶಾಸನ ಇರುತ್ತೆ. ನನ್ನ ಕೈ ಬಿಡೋಕ್ಕಾಗದೆ ಒಳ್ಳೆ.
ನಾವು ಬರೀ ಪೆನ್ಸಿಲ್ ಮತ್ತೆ ಕ್ರಯಾನ್ಸ್ಗಳನ್ನ ಕೊಟ್ಟು ಕಳಿಸ್ತೀವಿ. ಅವನು ಹೆಲ್ಮೆಟ್ ಹೊಡಿತಾ ಬಿದ್ದವನೆ.
ಅದೇ ಲಿಂಗ ಥರ ಐತೆ ನೋಡೋಣ ಇರು.
ಇದೆಲ್ಲ
ಏನಮ್ಮ?
ಚೆನ್ನಾಗೈತಲ್ವ ಇದು ಮಮ್ಮಿ? ಈ ಗಿಡ ನೋಡಿ ಎಷ್ಟು ಕ್ಯೂಟ್ ಆಗೈತೆ
ಕಿಟಕಿಗಳು ನೋಡು. ಪಾಪ ಇಲ್ಲ ಅವಳು.
ಈ ಗಿಡ.
ಹಾಂ,
ಅಲ್ಲಿ ನೋಡಿದ್ವಲ್ಲ, ಐ ಆ ಥರ ಈ ಥರ ನೋಡಿ ಚೆನ್ನಾಗೈತೆ.
ಇದು ಇರು ಚಿನ್ನು, ಇರು ಚಿನ್ನು.
ಕ್ಯೂಟ್ ಅದ್ರತಿ. ಬಾ ಬಾ, ಗುಡ್ ಗರ್ಲ್ಸ್ ತಾನೆ ನೀನು. ನಡ್ಸಪುರಲ್ಲಿ ಅಲಿಸೆಂಗ್ ನೋಡಿ. ಕ್ಯೂಟ್ ಮಂಗ್ನೆ ಮಂಗ್ನೆ ಬಿಟ್ಬಿಡಪ್ಪ, ಕೆಳಗ್ ಬಿಡಪ್ಪ, ಕೆಳಗ್ ಬಿಡಪ್ಪ. ಕ್ಯೂಟ್ ಇದ್ರು. ಆ ಓಡೋ ಸ್ಟೈಲ ಒಂಥರ ಅಂಚೆ ಚೆನ್ನಾಗಿ ಓಡ್ತಾನೆ.
ಗೆಳೆಯರೇ, ಈಗ ಸ್ವಲ್ಪ ಹೊತ್ತಲ್ಲಿ ನಾನೊಂದು ಗೋಪುರ ತೋರಿಸ್ದೆ. ಅದೇ ಗೋಪುರ ಅದು ಕೆಂಪೇಗೌಡ ಗೋಪುರ. ಸೇಮ್ ಗೋಪುರ ನಮಗೆ ಇಲ್ಲಿ ಬಂಡಿ ಮಹಂಕಾಳಿ ಅನ್ನೋ ದೇವಸ್ಥಾನದ ಹಿಂಭಾಗದಲ್ಲಿದೆ. ಇದು ಕೂಡ ಕೆಂಪೇಗೌಡರಿಂದ ನಿರ್ಮಾಣವಾದಂತಹ ಗೋಪುರವಾಗಿದೆ. ಅದು ಹೇಗಿದೆ ಅಂತ ನೋಡೋಣ ಬನ್ನಿ. ಬಾ ನಮ್ಮ
ಮಾಡ್ತೀನಿ.
ಅದು ಇದು ಇಲ್ಲೊಂದು ಚಿಕ್ಕದಿದೆ. ಗೆಳೆಯರೇ, ನಾನು ಹೇಳಿದ್ನಲ್ಲ, ನೋಡ್ಬೋದು, ಇದೇ ಗೋಪುರ. ಇದು ಬೆಂಗಳೂರಿನ ಸುಮಾರು ದಿಕ್ಕು ದಿಕ್ಕಿಗೂ ಇಂತಹ ಒಂದೊಂದು ಎತ್ತರವಾದಂತಹ ಪ್ರದೇಶದಲ್ಲಿ ಆ ಕೆಂಪೇಗೌಡರು ಇಂತಹ ಗೋಪುರಗಳನ್ನ ಸುಮಾರು ನಿರ್ಮಾಣ ಮಾಡಿದ್ದಾರೆ. ಬೆಂಗಳೂರಿಗೆ ಬಂದಾಗ ಆದಷ್ಟು ನೀವು ಪ್ರಯತ್ನ ಪಡಿ. ಲಾಲ್ಬಾಗಲ್ಲೂ ಸಿಗುತ್ತೆ, ಮತ್ತೆ ಗವಿ ಗಂಗಾಧರೇಶ್ವರ ದೇವಾಲಯದ ಹಿಂಭಾಗದಲ್ಲೂ ಸಿಗುತ್ತೆ, ಮತ್ತೆ ಆ ಗವಿ ಗಂಗಾಧರೇಶ್ವರ ದೇವಾಲಯದ ಸಮೀಪದಲ್ಲಿರುವ ಬಂಡೆ ಮಹಂಕಾಳಿ ದೇವಸ್ಥಾನದ ಹಿಂಭಾಗದಲ್ಲೂ ಈ ಗೋಪುರ ಸಿಗುತ್ತೆ. ಸಾಮಾನ್ಯವಾಗಿ ಈ ಬಂಡಿ ಮಹಂಕಾಳಿ ದೇವಸ್ಥಾನಕ್ಕೆ ಬಂದವರು ಈ ಹಿಂಭಾಗಕ್ಕೆಲ್ಲ ಬರೋದಿಲ್ಲ. ಸ್ವಲ್ಪ ಕಣ್ಣಾಯಿಸಿ ನೋಡಿದಾಗ ಈ ಗೋಪುರ ಸಿಗುತ್ತೆ. ನೋಡಕ್ಕೂ ಕೂಡ ತುಂಬಾ ಸುಂದರವಾಗಿದೆ ಈ ಸ್ಥಳ. ಒಂದ್ಸಲಿ ಭೇಟಿ ಕೊಡಿ.
ಮೇಲೆ ಹತ್ಬೋದು, ಮೇಲೊಂದು ಶಾಸನ ಐತೆ. ಅದು ಬೇಡ, ಸಾಕು, ಅನ್ಸುತ್ತೆ, ನಾಯಿಗಳೈತೆ, ಬೇಡ.
ಅಕ್ಕ.
ಮಾಡ್ಬೋದು ನಾವು ಒಂದು ನಿಮಿಷ. ಈಗ ಗೋಪುರ ಪೂರ್ತಿ ಬರ್ತದೆ.
ಹ್ಞೂ, ಆಗೈತಲ್ಲ.
ಈ ಬಂಡೆ ನೋಡಿ, ಮಧ್ಯೆ ಬಂಡೆ. ಬಿಸಿಲು ಟೈಮಲ್ಲಿ ಬಂದಿಲ್ಲ ಅಪ್ಪ, ಇದು ಆಮ್ಲೆಟ್ ಹಾಕ್ಬೋದು.
ಇನ್ನೊಂದು ಐತೆ, ಬನ್ನಿ.
ಇಲ್ಲ. ಏ, ನೀಡ್ತೈತಕ್ಕ. ಚೆನ್ನಾಗೈತಲ್ಲ.
ಮತ್ತೆ ಗೆಳೆಯರು, ಇಲ್ಲೂ ನೋಡ್ಬೋದು, ಬಂಡೆನ ಕಟ್ ಮಾಡೋದಕ್ಕೋಸ್ಕರ ಬಳಸ್ತಾ ಇದ್ದಂತಹ ತಂತ್ರಜ್ಞಾನನ ಇಲ್ಲೂ ಕೂಡ ಬಳಸಿದ್ದಾರೆ. ಮತ್ತೆ ಅಲ್ಲೊಂದು ಭಾಗದಲ್ಲಿ ನೀವು ನೋಡ್ಬೋದು, ಆ ಭಾಗದಲ್ಲೂ ಕೂಡ ನೀರಿನ ಸಂಗ್ರಹ ಮಾಡೋದಕ್ಕೆ ಚಿಕ್ಕ ಚಿಕ್ಕ ಹೊಂಡಗಳನ್ನ ಮಾಡೋ ರೀತಿ ಆಗಲೇ ಮಾಡಿದ್ದಾರೆ. ಇದನ್ನೆಲ್ಲ ನೀವು ಈ ದೇವಾಲಯದ ಹಿಂಭಾಗದಲ್ಲಿ ಕಾಣ್ಬೋದು.